ಸರ್ವೇಭ್ಯೋ ನಮಸ್ತೆ, ಶುಭೋದಯ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ನಿತ್ಯ ಭವಿಷ್ಯದ ಕಾರ್ಯಕ್ರಮಕ್ಕೆ ಶುಭೋದಯವನ್ನು ಕೋರುತ್ತಾ, ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ವಿಘ್ನ ನಿವಾರಕ ಮಹಾಗಣಪತಿಯು ಎಲ್ಲರಿಗೂ ನಿರ್ವಿಘ್ನವನ್ನು ಕೊಡಲಿ ಅಂತ ಹೇಳ್ತಾ, ನಮ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ದಿನನಿತ್ಯದ ಹಾಗೆ ಇದೇ ಸಮಯಕ್ಕೆ ನಿತ್ಯ ಭವಿಷ್ಯದಲ್ಲಿ ಯಾರ್ಯಾರಿಗೆ ಇವತ್ತು ಗೋಚಾರ ಫಲಗಳಲ್ಲಿ ಶುಭ ಅಶುಭ ಇದೆ ಹೇಳುವಂಥದ್ದನ್ನು ವೀಕ್ಷಣೆಯನ್ನು ಪರೀಕ್ಷೆಯನ್ನು ಮಾಡ್ತಕ್ಕಂಥ ಸಂದರ್ಭವೇ ನಿತ್ಯ ಭವಿಷ್ಯ ಕಾರ್ಯಕ್ರಮ. ಚಂದ್ರನ ಸಂಚಾರ, ಅನ್ಯ ಗ್ರಹಗಳು ಸ್ಥಿತವಾಗಿರ್ತಕ್ಕಂಥ ಭಾವಗಳು, ಅದರಿಂದ ಬರುವಂಥ ಶುಭ ಅಶುಭ ಫಲಗಳನ್ನು ನೋಡುವಂಥ ಸಂದರ್ಭ ಅಲ್ವಾ. ಅದಕ್ಕೂ ಮೊದಲು ನಿತ್ಯದಂತೆ ಪಂಚಾಂಗ ಶ್ರವಣವನ್ನು ಪ್ರಾರಂಭಿಸಿ ಮುಂದೆ ದ್ವಾದಶ ರಾಶಿಗಳ ಫಲ ವಿಶೇಷ ಮಾಡುವಂಥ ಸಂದರ್ಭ. ಬನ್ನಿ ಪಂಚಾಂಗ ಶ್ರವಣ. ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ಚಂದ್ರನ ವಾರ ಇವತ್ತು. ಈಶ್ವರ ಪ್ರಾಧಾನ್ಯತೆ ಅಂತ ಹೇಳ್ತೇವೆ. ಚಂದ್ರನ ವಾರ ಆದರೂ ಸೋಮವಾರ ದಿವಸ ಈಶ್ವರನಿಗೆ ನಾವು ಹೆಚ್ಚಿನದಾದಂಥ ವಿಶೇಷತೆಯನ್ನು ಕೊಡುವಂಥದ್ದು ಅಲ್ವಾ. ಸೋಮವಾರ ದಿವಸ ಸ್ವಸ್ತಿ ಶ್ರೀ ಶಾಲಿವಾಹನ ಗತಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣ ಅಯನ, ಚಾಂದ್ರಮಾಸ ಹೇಳುವಂಥ ಶ್ರಾವಣನೇ ಇದೆ, ಸೌರಮಾಸ ಹೇಳುವಂಥದ್ದು ಸಿಂಹಮಾಸ ಮೊನ್ನೆಯಿಂದ ಆಗಿದೆ ಅಲ್ವಾ. ಆಟಿ ಮುಗಿದ ನಂತರದಲ್ಲಿ ಸುವರ್ಣ ಹೇಳುವಂಥದ್ದು ನಡೀತಾ ಉಂಟು. ಈಗ ಸಿಂಹಮಾಸ ಹೇಳುವಂಥದ್ದು ಕೃಷ್ಣ ಪಕ್ಷದ ದಶಮಿ ಮಿತಿ ಇವತ್ತು. ನಿತ್ಯ ನಕ್ಷತ್ರ ಮೃಗಶಿರ ನಕ್ಷತ್ರ, ಭದ್ರಕರಣ ಹರ್ಷಣ ನಾಮ ಯೋಗ ಶುಭ ಯೋಗ. ಇನ್ನು ಸಂಚಾರಕ್ಕೆ ರಾಹುಕಾಲ ಗುಳಿಕ ಕಾಲ ನೋಡುವಂಥದ್ದು ಅನಿವಾರ್ಯತೆ. ಬೆಳಿಗ್ಗೆ ಏಳು ನಲವತ್ನಾಲ್ಕರಿಂದಲೇ ರಾಹುಕಾಲ ಪ್ರಾರಂಭವಾಗಿ ಒಂಬತ್ತು ಗಂಟೆ ಹದಿನೇಳು ನಿಮಿಷಕ್ಕೆ ಮುಕ್ತಾಯವಾಗುವಂಥದ್ದು. ಇನ್ನು ಗುಳಿಕ ಕಾಲ ಮಧ್ಯಾಹ್ನಕ್ಕೆ ಪ್ರಾರಂಭವಾಗುವಂಥದ್ದು ನೋಡಿ, ಒಂದು ಗಂಟೆ ಐವತ್ತಾರು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ. ಈ ಸಂದರ್ಭವನ್ನು ಬಿಟ್ಟು ಬಾಕಿ ಪ್ರಾ ಪ್ರಯಾಣಕ್ಕೆ ಪ್ರಾಶಸ್ತ್ಯತೆಯನ್ನು ಕೊಡುವಂಥದ್ದು. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ. ಇನ್ನು ಎಂದಿನಂತೆ ಮೇಷರಾಶಿಯಿಂದ ಪ್ರಾರಂಭವನ್ನು ಮಾಡಿ ಮೀನರಾಶಿಯ ಪರ್ಯಂತರವಾಗಿ ಯಾರ್ಯಾರಿಗೆ ಚಂದ್ರನಿಂದ ಬೇರೆ ಬೇರೆ ಸ್ಥಳಗಳಲ್ಲಿ ಯಾವ್ಯಾವ ಗ್ರಹಗಳು ನಿಧಾನ ಸಂಚಾರ ಮಾಡ್ತಕ್ಕಂಥದ್ದು ಅಲ್ವಾ, ಶೀಘ್ರವಾಗಿ ಸಂಚಾರ ಮಾಡ್ತಕ್ಕಂಥ ಗ್ರಹಗಳು, ಇವರಿಂದಾಗಿ ಯಾವ ರೀತಿಯಾದಂಥ ಶುಭ ಶುಭ ಫಲ ಬರುತ್ತೆ ಅಂತ ನೋಡುವಂಥ ಸಂದರ್ಭ. ಮೊದಲನೇ ರಾಶಿ ಮೇಷರಾಶಿ.
ಮೇಷರಾಶಿಯರಿಗೆ ಎಂದಿನಂತೆ ದ್ವಾದಶದಲ್ಲಿ ಚನ್ ಶನಿ ಮಹಾತ್ಮ, ಧನನಾಶ, ವ್ಯಯಸ್ಥಾನದಲ್ಲಿರುವಂಥದ್ದಲ್ವ, ಎಲ್ಲ ರೀತಿಯಾಗಿ ತೊಂದರೆಯನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ಎರಡರಲ್ಲಿ ಚಂದ್ರ ನೋಡಿ, ದ್ವಿತೀಯದಲ್ಲೂ ದ್ರವ್ಯನಾಶಕ್ಕೆ ಕಾರಣೀಕರ್ತನಂತ ಚಂದ್ರ ಸಂಚಾರ ಮಾಡ್ತಾ ಇದ್ದಾನೆ. ವ್ಯಯದಲ್ಲಿ ಧನನಾಶ ಕಾರಣೀಕರ್ತನಾಗಿ ಶನಿ ಮಹಾತ್ಮನ ಸಂಚಾರ ಹೇಳುವಂಥದ್ದಿದೆ ಅಲ್ವ. ಮೂರರಲ್ಲಿ ಗುರು ಶುಕ್ರರು, ಸ್ಥಾನನಾಶ, ಅಣ್ಣನಿಂದಾಗಿ ಸಹೋದರವತ್ತಿನಿಂದ ಏನೋ ಕಿರಿಕಿರಿಗಳು ಬರುವಂಥದ್ದು, ಆಸ್ತಿ ವಿಚಾರಗಳಲ್ಲಿ ಕಿರಿಕಿರಿಗಳು ಇವೆಲ್ಲ ಬರುವಂಥದ್ದು. ನಾಲ್ಕರಲ್ಲಿ ಬುಧ, ಧನಲಾಭ ಇದ್ದರೂ ಬಂಧು ಕ್ಲೇಶ ಅಂತ ಹೇಳಿದ್ನಲ್ವ, ಯಾವುದೋ ಒಂದು ತಂದೆಯ ಅಥವಾ ನಮ್ಮ ಪೂರ್ವಜರ ಆಸ್ತಿ ವಿಚಾರಗಳಿಗಾಗಿ ಕೆ ಕೋರ್ಟು ಕಚೇರಿಗಳಿಗೆ ತಿರುವಂಥ ಒಂದು ಸಾಧ್ಯತೆ ಇವತ್ತು ಮೇಷರಾಶಿಯವರಿಗೆ ಉಂಟು. ಬಂಧು ಕ್ಲೇಶ. ಪಂಚಮದಲ್ಲಿ ರವಿಕೇತು, ಮನೋಭೀತಿ, ಬುದ್ಧಿನಾಶ, ಬುದ್ಧಿಯ ಸ್ಥೀಮಿತ ಹೇಳುವಂಥದ್ದಿಲ್ಲದೆ ಇದ್ದ ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಿಲ್ಲಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರ ಬುದ್ಧಿಯನ್ನು ಚಂಚಲತೆ ಮಾಡುವಂಥದ್ದನ್ನು ಬಿಟ್ಟು ಸುಬ್ರಹ್ಮಣ್ಯ ಆರಾಧನೆಯನ್ನು ಇವತ್ತಿನ ದಿವಸ ಮಾಡಿಕೊಳ್ಳುವಂಥದ್ದನ್ನು ಮೇಷರಾಶಿಯವರು ಮಾಡಿ ಶುಭವಾಗಲಿ. ಎರಡನೇ ರಾಶಿ ನೋಡ್ತಕ್ಕಂಥ ಸಂದರ್ಭ ವೃಷಭ ರಾಶಿ. ಜನ್ಮರಾಶಿಯಲ್ಲಿ ಚಂದ್ರಸ್ಥಿತ, ಮನೋಪ್ರಾಪ್ತಿ. ಜನ್ಮರಾಶಿಯಲ್ಲಿದ್ದರೆ ಸ್ವಲ್ಪ ರೀತಿಯಾದಂಥ ಅಲ್ಪ ತೃಪ್ತಿಯನ್ನು ಚಂದ್ರ ಕೊಟ್ಟಾನು. ಎರಡರಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಧನಪ್ರಾಪ್ತಿ ಉಂಟು. ಹನ್ನೊಂದರಲ್ಲಿ ಶನಿ ಮಹಾತ್ಮ ಇದ್ದಾನೆ, ಅವನೂ ಸಹಿತವಾಗಿ ಧನಲಾಭಗಳನ್ನು ಅಲ್ವಾ, ಎಲ್ಲ ರೀತಿಯಾದಂಥ ವ್ಯವಹಾರಗಳಲ್ಲಿ ಎಣಿಸದೆ ಕೆಲವೊಂದು ಧನಗಳ ಆದಾಯಗಳು ಬರುವಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗಿದೆ. ಹನ್ನೊಂದರಲ್ಲಿ ಶನಿ ಇರುವಂಥ ಕಾರಣಕ್ಕೆ ಪಂಚಮದಲ್ಲಿ ಕುಜ, ಮನೋಭೀತಿ, ಎಣಿಸದೆ ಕೆಲವೊಂದಷ್ಟು ದುಡ್ಡು ಬಂದ್ಬಿಟ್ರು ಇಡುವಂಥದ್ದು ಹೇಗೆ ಹೇಳುವಂಥ ಚಿಂತೆಗಳು ಬರುತ್ತೆ, ಮನೋಭೀತಿಗಳು ಬರುವಂಥ ಸಾಧ್ಯತೆಗಳುಂಟು ಪಂಚಮ ಕುಜನಿಂದಾಗಿ. ಎಂಟರಲ್ಲಿ ಮಾಂದಿ ನೋಡಿ, ಆರೋಗ್ಯ ಹಾನಿ, ರಕ್ತದೊತ್ತಡ ಅಲ್ವಾ, ಸಕ್ಕರೆ ಕಾಯಿಲೆ, ಶುಗರು, ಬಿ ಪಿ ಇವೆಲ್ಲ ಹೆಚ್ಚು ಕಡಿಮೆ ಆಗುವಂಥದ್ದು. ಮನೋಭೀತಿಗಳಾದ ಕೂಡಲೇ ಆಟೋಮೆಟಿಕ್ಲಿ ಇವೆಲ್ಲ ಹಾಗೇ ಆಗತ್ತೆ. ಮನಸ್ಸಿಗೆ ಸಂಬಂಧಪಟ್ಟಿರುವಂಥ ರೋಗಗಳು ಅಂತ ಹೇಳ್ತೇವೆ ಇವನ್ನೆಲ್ಲ. ಅದರಿಂದಾಗಿ ರೋಗ ಭೀತಿ ಹೇಳುವಂಥದ್ದುಂಟು. ಇವತ್ತಿನ ದಿವಸ ವೃಷಭ ರಾಶಿಯವರು ಜಗನ್ಮಾತೃಕೆ ಆದಂಥ ದುರ್ಗಾ ಪರಮೇಶ್ವರಿ ಆರಾಧನೆ, ದುರ್ಗಾ ದುರ್ಗತಿ ನಾಶಿನಿ ಅಂತೇಳಿದ್ದಾರೆ, ಅದನ್ನು ಮಾಡುವಂಥದ್ದನ್ನು ಮಾಡಿಕೊಳ್ಳಿ ನೋಡಿ, ಶುಭವಾಗಲಿ. ಮೂರನೇ ರಾಶಿ ನೋಡುವಂಥ ಸಂದರ್ಭ ಮಿಥುನ ರಾಶಿ. ಜನ್ಮದಲ್ಲೇ ಗುರು ಶುಕ್ರರು ಮನೋದುಃಖವನ್ನು ಕೊಡುವಂಥ ಸಾಧ್ಯತೆ ಉಂಟು. ಸಂಪತ್ತಿದ್ದರೂ ಮನಸ್ಸಿಗೆ ತೊಂದರೆಗಳು. ಹನ್ನೆರಡರಲ್ಲಿ ಚಂದ್ರ, ಧನ ವ್ಯಯ, ಸಂಪತ್ತಿದ್ದರೂ ಅಪವ್ಯಯಗಳಾಗುವಂಥದ್ದು. ಎರಡರಲ್ಲಿ ಬುಧ, ನಾಲ್ಕರಲ್ಲಿ ಕುಜ ನೋಡಿ, ಬಂಧು ಕ್ಲೇಶ, ಸಂಸಾರ, ಕುಟುಂಬ, ಬಂಧುಗಳು ಯಾರು ಹಿತವರೋ ಅವರೇ ನಮಗೆ ಶತ್ರುಗಳು ಹೇಳುವಂಥದ್ದುಂಟು. ಬಂಧು ಕ್ಲೇಶಗಳು ಅಂತ ಉಂಟು. ಸಪ್ತಮದಲ್ಲಿ ಮಾಂದ್ಯ ದೃಷ್ಟಿ ಬೇರೆ ಇದೆ ನೋಡಿ. ಪ್ರಮುಖವಾಗಿ ಮಿಥುನ ರಾಶಿ ಇರುವಂಥ ಸಪ್ತಮದಲ್ಲಿ ಕಳತ್ರ ಪೀಡೆ, ಸಂಸಾರಗಳಲ್ಲಿ ಜಗಳ, ಏನೋ ರೀತಿ ಅನುಮಾನ ಇವೆಲ್ಲ ಬರುವಂಥದ್ದು ಮಿಥುನ ರಾಶಿಯವರಿಗಿದೆ. ವಿಷ್ಣುವಿನ ಶ್ರೀಮನ್ನಾರಾಯಣನ ಪಾಲನಾಕರ್ತನ ಆರಾಧನೆಯನ್ನು ಇವತ್ತಿನ ದಿವಸ ಮಿಥುನ ರಾಶಿಯವರು ಮಾಡಿ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಆಗತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕರ್ಕಾಟಕ.
ಜನ್ಮದಲ್ಲಿ ಬುಧ, ಜನ್ಮದಲ್ಲಿ ಬುಧ ಇದ್ದರೆ ವಿತ್ತನಾಶಂ ಕರಿಷ್ಯತಿ, ಹಣವನ್ನು ವ್ಯಯ ಮಾಡ್ತಾನಂತೆ. ಎರಡರಲ್ಲಿ ರವಿಕೇತು, ಕಲಹಗಳನ್ನು ಮಾತಿನಲ್ಲಿ ಯಾವುದೋ ರೀತಿಯಾಗಿ ಎಣಿಸದೇ ಕೆಟ್ಟ ಮಾತನ್ನು ಆಡಿ ಅದರಿಂದಾಗಿ ನೀವೇ ವ್ಯಥೆ ಪಡುವಂಥ ಸಾಧ್ಯತೆಗಳು ಕರ್ಕಾಟಕದವರಿಗುಂಟು. ಮೂರರಲ್ಲಿ ಕುಜ, ಸ್ಥಾನ ಲಾಭ ಬರುತ್ತೆ, ಏನೋ ಒಂದು ಉದ್ಯೋಗ ಪ್ರಾಪ್ತಿ ಆದೀತು. ಆದರೆ ಎಂಟರಲ್ಲಿ ರಾಹು, ರೋಗಪೀಡೆ, ಶರೀರ ಕೇಳಲಿಕ್ಕೆ ಸಾಧ್ಯತೆ ಇಲ್ಲ, ಶರೀರಕ್ಕೆ ತೊಂದರೆಗಳು ಪೀಡೆಗಳು ಬರುವಂಥದ್ದುಂಟು. ಅದೇ ರೀತಿಯಾಗಿ ವ್ಯಯಭಾವದಲ್ಲಿ ಗುರು ಶುಕ್ರರ ಸಂಚಾರ ಅನ್ನುವಂಥದ್ದಿದೆ. ವೈರಾಗ್ಯ ಯಾವುದೂ ಬೇಡಪ್ಪ ಜೀವನದಲ್ಲಿ, ಯಾಕೆ ನಿಮ್ಮ ಮೇಲೆ ನಿಮಗೆ ಕೋಪ, ವೈರಾಗ್ಯ, ತತ್ಸಾರ ಇದೆಲ್ಲ ಬರುವಂಥ ಸಾಧ್ಯತೆಗಳು ಕರ್ಕಾಟಕದವರಿಗುಂಟು. ನಿಮಗೂ ಸಹಿತವಾಗಿ ಬೇಕಾಗಿದ್ದು ದುರ್ಗೆಯ ಆರಾಧನೆ, ಮಹಾಕಾಳಿಯ ಆರಾಧನೆ, ಇದನ್ನು ಮಾಡಿಕೊಳ್ಳುವಂಥದ್ದನ್ನು ಕರ್ಕಾಟಕ ರಾಶಿಯವರು ಮಾಡಿ ಅಂತ ಹೇಳ್ತಾ, ರವಿಯ ರಾಶ್ಯಾಧಿಪತ್ವದ ಮುಂದಿನ ರಾಶಿ ಸಿಂಹರಾಶಿ. ಜನ್ಮದಲ್ಲೇ ರವಿಕೇತು, ರಾಶ್ಯಾಧಿಪತಿ ರವಿಯು ಕೇತುಗ್ರಸ್ತನಾಗಿ ಸಪ್ತಮನಿಂದ ರಾಹುದೃಷ್ಟಿತನಾಗಿ ಸ್ಥಿತವಾಗಿ ಸಿಂಹದಲ್ಲಿದ್ದಾನೆ. ಆಯಾಸ ಉಷ್ಣಭಯ ಅನ್ನುವಂಥದ್ದಿರುತ್ತೆ, ಜಾಡ್ಯತೆ, ಆಲಸ್ಯಂ ಹಿ ಮನುಷ್ಯಾಣ ಶರೀರಸ್ತು ಮಹಾನ್ ರಿಪುಹು, ದೇಹದಲ್ಲಿರುವಂಥ ಆಲಸ್ಯವೇ ದೊಡ್ಡ ರೀತಿಯಂಥ ವೈರಿಯಂತೆ ಮನುಷ್ಯನಿಗೆ, ಅದು ಬರುವಂಥದ್ದು ಉಷ್ಣ ಭಯ ಅನ್ನುವಂಥದ್ದುಂಟು. ಹನ್ನೆರಡರಲ್ಲಿ ಬುಧ, ಅಪಜಯ, ಯಾವುದೇ ಕೆಲಸಗಳಲ್ಲಿ ಹೋದರೂ ನಿಮಗೆ ಜಯವಂತರಿ, ಇವತ್ತು ಕೊರತೆ ಇದೆ. ಏಳರಲ್ಲಿ ರಾಹು, ಸಂಸಾರದಲ್ಲಿ ಕಲಹ. ಎಂಟರಲ್ಲಿ ಶನಿ ಇರುವಂಥದ್ದಕ್ಕೆ ಅಷ್ಟಮಸ್ತೆ ಯಥಾ ಕೇಟೋ ವಾತ ರೋಗಾದಿ ಪೀಡಿತ ಅಂತ ಹೇಳಿದರೆ ಎಂಟರಲ್ಲಿ ಶನಿ ಇರುವಂಥ ಕಾರಣಕ್ಕೆ ವಾತ ಪೀಡೆ ಹೇಳುವಂಥದ್ದಿದೆ ನಿಮಗೆ. ಈಶ್ವರ ಆರಾಧನೆಯನ್ನು ಖಂಡಿತವಾಗಿ ಮಾಡ್ಕೊಳ್ಬೇಕು ನೀವು. ಈಶ್ವರ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕವನ್ನು ಕೊಟ್ಟು ಈಶ್ವರ ದೇವಸ್ಥಾನದಲ್ಲಿ ಒಂದು ಮೂರು ಪ್ರದಕ್ಷಿಣೆಯನ್ನಾರು ಮಾಡಿ ಒಂದು ಹತ್ತು ನಿಮಿಷ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಒಂದು ಶಿವಪಂಚಾಕ್ಷರಿ ಜಪವನ್ನು ಸಿಂಹರಾಶಿಯವರು ಮಾಡುವಂಥದ್ದನ್ನು ಮರಿಬೇಡಿ. ಶುಭವಾಗಲಿ. ಮುಂದಿನ ರಾಶಿ ಬುಧನ ರಾಶಿ ಆಧಿಪತ್ಯದ ಕನ್ಯಾ ರಾಶಿ. ಜನ್ಮರಾಶಿಯಲ್ಲಿ ಕುಜಸ್ಥಿತವಾಗಿದ್ದಾನೆ. ಅತಿಧೈರ್ಯ, ಹುಂಬತನ, ಏನೇ ಬಂದರೂ ನೋಡೇ ಬಿಡ್ತೀನಿ ಅಂತಕ್ಕಂಥ ಸ್ವಲ್ಪ ಗರ್ವ, ಅಹಂಕಾರಗಳು ಇವೆಲ್ಲ ಬರುವಂಥ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ಉಂಟು. ಏಳರಲ್ಲಿ ಶನಿ ಮಹಾತ್ಮ ಇರುವಂಥ ಕಾರಣಕ್ಕಾಗಿ ನಿಮ್ಮ ಮಾತೇ ನಿಮಗೆ ಮುಳುವಾಗಿ ಸಂಸಾರದಲ್ಲಿ ಗಲಾಟೆಗಳು, ಕಿರಿಕಿರಿಗಳು, ದಾಂಪತ್ಯ ಜೀವನದಲ್ಲಿ ವಿರಸಗಳು ಬರುವಂಥ ಸಾಧ್ಯತೆಗಳಿದೆ. ನಾಲ್ಕರಲ್ಲಿ ಮಾಂದಿ ನೋಡಿ, ಮಾನಹಾನಿ, ಅಕ್ಕಪಕ್ಕದ ಮನೆಯವರಿಗೆ ನಿಮ್ಮ ಮಾತನ್ನು ಕೇಳಿ ಏನೋ ಒಂದು ರೀತಿಯಾಗಿ ನಿಮ್ಮ ಮಾನವೇ ನಿಮಗೆ ಹಾನಿಯಾಗ್ತಕ್ಕಂಥದ್ದಿದೆ. ಹನ್ನೆರಡರಲ್ಲಿ ರವಿಕೇತುಗಳು, ಪ್ರವಾಸ, ಯಾವುದು ಬಿಟ್ಟು ಮನೆ ಬಿಟ್ಟು ಎಲ್ಲರೂ ಹೊರಗೆ ಹೋಗುವಂಥದ್ದು, ಶತ್ರುಭಯಗಳು ಇವೆಲ್ಲ ಬರುವಂಥ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗಿದೆ. ಕರ್ಮಸ್ಥಾನದಲ್ಲಿ ಹತ್ತನೇ ಮನೆಯಲ್ಲಿ ಜ್ಞಾನಂ ಕರ್ಮಂ ಸ್ತುತಿಂ ಚೈವ ಪ್ರತಾಪಂ ಪುರುಷಂ ಸ್ತುತಿ, ಉದ್ಯೋಗಸ್ಥಾನ, ಕರ್ಮಭಾವ, ಕೇಂದ್ರ ಭಾವಗಳಲ್ಲಿ ಗುರುಶುಕ್ರರ ಸಂಚಾರ, ಧನನಾಶ, ಕಲಹ ಆಗ್ತಕ್ಕಂಥದ್ದುಂಟು. ವಿಷ್ಣುವಿನ ಆರಾಧನೆ ಎಲ್ಲದಕ್ಕೂ ಸಹಿತವಾಗಿ ಪಾಲನಾಕೃತನಾದಂಥ ಶ್ರೀಮನ್ನಾರಾಯಣನ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಂಡು ಬಿಡಿ, ಕನ್ಯಾ ರಾಶಿಯವರಿಗೆ ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ತುಲಾರಾಶಿ.
ಹನ್ನೆರಡರಲ್ಲಿ ಕುಜ ವ್ಯಯಭಾವದಲ್ಲಿ ಧನವನ್ನು ನಾಶ ಮಾಡ್ತಾರೆ ಅಂತ ಹೇಳಿದ್ದಾರೆ ನೋಡಿ. ಎಂಟರಲ್ಲಿ ಚಂದ್ರ ಅನಿಷ್ಟ, ಎಂಟರಲ್ಲಿದ್ದರೂ ಸಹಿತವಾಗಿ ಆರೋಗ್ಯದಲ್ಲಿ ತೊಂದರೆಗಳು, ಶೀತ ರೋಗಗಳು ಇವೆಲ್ಲ ಬರುವಂಥದ್ದು ಜಲತತ್ವಕಾರಕನಂಥ ಚಂದ್ರನಿಂದಾಗಿ ಆ ರೀತಿಯಾದಂಥ ತೊಂದರೆಗಳು ಬರುತ್ತೆ. ಅದೇ ರೀತಿಯಾಗಿ ಐದರಲ್ಲಿ ರಾಹು ಪಂಚಮದಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ ರಾಹು ಇದ್ದ ಕಾರಣ ಬುದ್ಧಿನಾಶಗಳನ್ನು ಕೊಡುವಂಥದ್ದಿರುತ್ತೆ. ಆರರಲ್ಲಿ ಶನಿ ಇರುವಂಥ ಕಾರಣಕ್ಕಾಗಿ ಸ್ವಲ್ಪ ರೀತಿಯಾಗಿ ಶತ್ರುಗಳ ಕೈ ಕೆಳಗಾದರೂ ಶತ್ರು ನಾಶ ಆಗುವಂಥದ್ದು ನಿಮಗಾಗತ್ತೆ, ಆದರೂ ಆರೋಗ್ಯದಲ್ಲಿ ಜಾಗ್ರತೆ ಬೇಕು. ಒಂಬತ್ತರಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಸುತಪ್ರೀತಿ, ಸಂಸಾರದಿಂದ ಪೂರ್ವಪುಣ್ಯ ಪ್ರಾಪ್ತಿ ಇರುವಂಥದ್ದುಂಟು. ಮುಂಚೆ ಮಾಡಿರುವಂಥ ಪುಣ್ಯದ ಸಂಚಯ ಇವತ್ತು ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ತುಲಾರಾಶಿಯವರಿಗೆ ಮಹಾಲಕ್ಷ್ಮಿ ಆರಾಧನೆ ಮಾಡಿಕೊಳ್ಬಿಡಿ. ಆ ಮಹಾಲಕ್ಷ್ಮಿಯ ಆರಾಧನೆಯಿಂದಾಗಿ ಎಲ್ಲವೂ ಒಳ್ಳೆಯದಾಗಲಿ ಹೇಳುವಂಥದ್ದನ್ನು ಬಯಸ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ. ಎರಡನೇ ಮನೆಯಲ್ಲಿ ಮಾಂದಿ, ಧನಸ್ಥಾನದಲ್ಲಿ ನೇತ್ರ, ಕಣ್ಣು, ವಾಕ್, ಮಾತು, ಕುಟುಂಬ, ಸತ್ವ, ಸೌಭಾಗ್ಯ, ಸ್ಥಾನ, ಅನ್ನ ಇವೆಲ್ಲ ರೀತಿಯಾಗಿರುವಂಥದ್ರಿಗೆ ಸ್ವಲ್ಪ ರೀತಿಯಾಗಿ ಏರಿಳಿತಗಳಾಗುವಂಥದ್ದುಂಟು. ಕೆಟ್ಟ ಮಾತುಗಳು, ನಾಲ್ಕರಲ್ಲಿ ರಾಹು ಮಾನಹಾನಿ, ಮಾತಿನಿಂದ ಬಂತು ಜಗಳ ಆಡುವಂಥದ್ದು ಜಾಗ್ರತೆ. ಐದರಲ್ಲಿ ಶನಿ ಮಹಾತ್ಮ, ಪಂಚಮಸ್ತೆ ಶನಿಶ್ಚೈವ ಅಂದ್ರೆ ನಾವು ಕಷ್ಟಪ್ರದಾಯಕ ಅಂತ ಹೇಳಿದರೆ ಯಾವ ರೀತಿ ಕಷ್ಟ ಅನ್ನುವಂಥದ್ದು ಶನಿ ಮಹಾತ್ಮನಿಗೆ ಬಿಟ್ಟಿದ್ದು ನಮಗೆ ತಿಳಿಯದಂಥದ್ದು ಕಷ್ಟಪ್ರದ. ಏಳರಲ್ಲಿ ಚಂದ್ರ, ಸಂಸಾರ ಪ್ರೀತಿ ಇರುವಂಥದ್ದಿರುತ್ತೆ. ಎಂಟರಲ್ಲಿ ಗುರು ಇರುವಂಥ ಕಾರಣ ರೋಗಪ್ರಾಪ್ತಿ ವೃಶ್ಚಿಕದವರಿಗೆ. ಅಷ್ಟಮದಲ್ಲಿ ಗುರು ಇರುವಂಥ ಕಾರಣಕ್ಕಾಗಿ ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟ, ಹಾರ್ಟಿಗೆ ಸಂಬಂಧಪಟ್ಟಿರುವಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ವೃಶ್ಚಿಕ ರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಬೃಹಸ್ಪತಿಯ ರಾಶಿಯತ್ತ ರಾಶಾಧಿಪತ್ವ ಅಂತ ಧನುರಾಶಿ ನೋಡುವಂಥ ಸಂದರ್ಭ. ಜನ್ಮಮಾಂದಿ ಮಂದರ ಮಗ ಆಂದಿ ಜನ್ಮರಾಶಿ ಸ್ಥಿತವಾಗಿ ರೋಗಿಕ್ಷತಾಂಗೋ ಗುಳಿಕೆ ತನುಸ್ಥೇ ಹೇಳುವಂಥದ್ದುಂಟು. ನಾಲ್ಕರಲ್ಲಿ ಶನಿ ಮಹಾತ್ಮ ಚತುರ್ಥ ಕೇಂದ್ರ ಭಾವದಲ್ಲಿ ಆ ಒಂದು ಗುರುವಿನ ಸ್ಥಾನದಲ್ಲಿ ಮೀನರಾಶಿಯಲ್ಲಿ ಆ ಒಂದು ಶನಿಯ ಸಂಚಾರ ಸುಖ ಹೇಳುವಂಥದ್ದುಂಟು. ಆರರಲ್ಲಿ ಚಂದ್ರ ಇದ್ದಕ್ಕೆ ಅರಿಷ್ಟ, ಸ್ವಲ್ಪ ರಿಪುಸ್ಥಾನ ಅನ್ನುವಂಥದ್ದುಂಟು, ಅರಿಷ್ಟ ಇದೆ. ಹತ್ತರಲ್ಲಿ ಕುಜ ಕಾರ್ಯಭಂಗ ಮಾಡುವಂಥ ಕೆಲಸಗಳಲ್ಲಿ ವಿಘ್ನತೆ ತರುವಂಥದ್ದಿರುತ್ತೆ. ನೀವು ಯಾವುದೋ ಒಂದು ಪ್ರಾಜೆಕ್ಟನ್ನು ಮಾಡಬೇಕು ಅಂತಿದ್ದರೆ ಅದಕ್ಕೆ ಅಡ್ಡಗಾಲು ಹಾಕ್ತಕ್ಕಂಥ ವ್ಯಕ್ತಿಗಳಿರ್ತಾರೆ, ಜಾಗ್ರತೆ, ಕಾರ್ಯಭಂಗ ಆಡುವಂಥದ್ದು. ಏಳರಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ದೇವತಾನುಗ್ರಹತೆ ಉಂಟು, ಸಂಸಾರ ಪ್ರೀತಿ ಇದೆ, ಸಂಸಾರದಿಂದ ಬೆಂಬಲಗಳು ನಿಮಗೆ ಸಿಗುವಂಥ ಸಾಧ್ಯತೆಗಳು ಇರುತ್ತೆ. ಆದರೂ ಸ್ತ್ರೀ ಪೀಡೆ ಹೇಳುವಂಥದ್ದಿದ್ದರೆ ವ್ಯವಹಾರ ಕ್ಷೇತ್ರಗಳಲ್ಲಿ ಸ್ವಲ್ಪ ರೀತಿಯಾಗಿ ಸ್ತ್ರೀ ಪೀಡೆಗಳು ಬರುವಂಥ ಸಾಧ್ಯತೆ ಉಂಟು ಧನುರಾಶಿಯವರಿಗೆ. ಗುರುವಿನ ಗುಲಾಮನಾಗದ ತನಕ ಆ ಒಂದು ದತ್ತಾತ್ರೇಯರ ಆರಾಧನೆ ಮಾಡಿಕೊಳ್ಳುವಂಥದ್ದನ್ನು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಕರ ರಾಶಿ.
ಮಕರ ರಾಶಿಯವರಿಗೆ ಹನ್ನೆರಡರಲ್ಲಿ ಮಾಂದಿ, ಶತ್ರುಪೀಡೆ ಗೊತ್ತಿಲ್ಲದೆ ಎಲ್ಲಿಂದ ಬರ್ತಾರೆ ಹೇಳುವಂಥದ್ದು ಗೊತ್ತಿಲ್ಲ ಅಲ್ವಾ. ಶತ್ರುಗಳು ಎಲ್ಲಿ ಬೇಕಾದರೂ ಬರ್ಬೋದು. ನೀವು ಯಾರಿಗೂ ತೊಂದರೆ ಕೊಡದೇ ಇದ್ದರೆ ನೀವು ಒಂದು ಏನು ಬೆಳವಣಿಗೆ, ನಿಮ್ಮ ಒಂದು ಅಭ್ಯುದಯ, ನೀವೇನೋ ಒಂದು ಒಳ್ಳೆಯದನ್ನು ಮಾಡ್ತಾ ಇದ್ದೀರ ಸಮಾಜದಲ್ಲಿ, ಅದಕ್ಕೆ ಕಲ್ಲಾಗ್ತಕ್ಕಂಥವರೇ ಶತ್ರುಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಮತ್ಸರ, ಹೊಟ್ಟೆ ಕಿಚ್ಚುಳುವಂಥದ್ದು, ಶತ್ರುಪೀಡೆ, ಎರಡರಲ್ಲಿ ರಾಹು ಇದ್ದಾನೆ, ಕಲಹ, ಕೆಟ್ಟ ಮಾತುಗಳು, ಧನವ್ಯಯ ಆಗುವಂಥದ್ದು, ಇವೆಲ್ಲ ಇರುವಂಥದ್ದುಂಟು. ಪಂಚಮದಲ್ಲಿ ಚಂದ್ರ ನೋಡಿ, ಐದರಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಚಂದ್ರ ಇದ್ದಕ್ಕೆ ಶೋಕ ಭೀತಿ ಆಗಿರುವಂಥದ್ದಕ್ಕೆ ನೀವೇ ಚಿಂತೆ ಮಾಡುವಂಥ ಅವಶ್ಯಕತೆ. ಆರಲ್ಲಿ ಗುರು ಶುಕ್ರರಿದ್ದಾರೆ, ವೈರಿಭಯ ವಿಪತ್ತು ಆರಲ್ಲಿರುವಂಥದ್ದು ರಿಪುಸ್ಥಾನ ಅಲ್ವದು, ಶತ್ರುಗಳು ಹೇಗೆ ಹುಡ್ತಾರೆ ಅನ್ನುವಂಥದ್ದೇ ಗೊತ್ತಿಲ್ಲ, ವಿಪತ್ತು ಅಂಥದ್ದು ಉಂಟು. ಎಂಟರಲ್ಲಿ ರವಿಕೇತುಗಳು, ಮತ್ತು ಆಯುಷ್ಯಸ್ಥಾನ, ರಂಧ್ರಸ್ಥಾನ, ಆಯು ರೋಗಸ್ಥಾನಗಳಲ್ಲಿ ರವಿಕೇತು ಎರಡು ಸ್ಥಿತವಾಗಿರುವಂಥ ಕಾರಣಕ್ಕಾಗಿ ಉಷ್ಣ ಪ್ರಾಪ್ತಿ, ಉಷ್ಣ ಸಂಬಂಧಪಟ್ಟಿರುವಂಥ ರೋಗಪ್ರಾಪ್ತಿ, ವಿತ್ತನಾಶ ಆಳುವಂಥದ್ದುಂಟು. ಈಶ್ವರ ಆರಾಧನೆಯನ್ನು ಮಾಡುವಂಥದ್ದನ್ನು ಖಂಡಿತವಾಗಿಯೂ ಮಕರ ರಾಶಿಯವರು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ಶನಿ ಮಹಾತ್ಮನ ರಾಶಿಯಾಗಿರುವಂಥದ್ದೇ ಕುಂಭರಾಶಿ. ಜನ್ಮರಾಶಿ ಸ್ಥಿತವಾದಂಥ ರಾಹು ಉಷ್ಣ ಭಯ ಅಂತ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಅಜೀರ್ಣ, ವಿಷಭಯ ಹೇಳ್ತಕ್ಕಂಥದ್ದುಂಟು. ದ್ವಿತೀಯ ಸ್ಥಾನದಲ್ಲಿ ಶನಿ ಮಹಾತ್ಮ ಇದ್ದಂಥ ಕಾರಣಕ್ಕಾಗಿ ಧನನಾಶ, ವಿತ್ತಂ ನೇತ್ರಂ ವಾ ಕುಟುಂಬ ಅನ್ನುವಂಥದ್ರಲ್ಲಿ ಕುಂಭರಾಶಿ ದ್ವಿತೀಯದಲ್ಲಿರುವಂಥ ಕಾರಣಕ್ಕೆ ಧನಹಾನಿ. ನಾಲ್ಕರಲ್ಲಿ ಚಂದ್ರ ಮನೋಭಯ, ಮನಸ್ಸಿನಲ್ಲಿ ಕೊರಗುವಂಥ ಸಾಧ್ಯತೆಗಳು ನಿಮಗೆ ಬರುವಂಥದ್ದಿರುತ್ತೆ. ಎಂಟರಲ್ಲಿ ಅಷ್ಟಮದಲ್ಲಿ ಕುಜನ ಸಂಚಾರ, ಅದು ಉಷ್ಣ ಭೀತಿಯನ್ನು ತೋರಿಸುತ್ತೆ. ಪಂಚಮದಲ್ಲಿ ಗುರು ಶುಕ್ರರು, ಐದನೇ ಸ್ಥಾನದಲ್ಲಿ ಗುರು ಶುಕ್ರರು ಇರುವಂತಹ ಕಾರಣಕ್ಕಾಗಿ ಪುತ್ರ ಪ್ರೀತಿ ಉಂಟು, ಎಲ್ಲದೂ ಇದೆ, ಗುರುವಿನ ದೃಷ್ಟಿ ಉಂಟು, ಗುರುವಿನ ದೇವತಾ ಅನುಗ್ರಹತೆ ಉಂಟು, ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಾಗನ ಆರಾಧನೆಯನ್ನು ಸಾಧ್ಯ ಇದ್ದರೆ ವಿಘ್ನ ನಿವಾರಕ ಗಣಪತಿ ಆರಾಧನೆಯನ್ನು ಕುಂಭರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ನೋಡುವಂಥದ್ದು ಮೀನರಾಶಿ. ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಜನ್ಮರಾಶಿಯಲ್ಲಿ ಶನಿ ಮಹಾತ್ಮ, ಏಳರಲ್ಲಿ ಕುಜನ ದೃಷ್ಟಿ ಅನ್ನುವಂಥದ್ದು ಸಂಸಾರ ಕಲಹ, ಅತಿ ಕೋಪ, ಉಷ್ಣ ಭಯ, ನಿಮಗೆ ನಿಮ್ಮ ಮೇಲೆ ಕೋಪ, ಇದ್ದವ್ರ ಮೇಲೆಲ್ಲ ಹೂವು ಹಾರುವಂಥದ್ದು ಇದೆಲ್ಲ ಇರುತ್ತೆ. ಮೂರಲ್ಲಿ ಚಂದ್ರ ಕಾರ್ಯಜಯ ಆಗುತ್ತೆ, ಮಾತಿನಿಂದ ಏನೋ ನಾವು ಗೆಲ್ಲಬಹುದು ಇವತ್ತಿನ ದಿವಸ ನೀವು. ನಾಲ್ಕರಲ್ಲಿ ಗುರುವಂಥ ಕಾರಣಕ್ಕಾಗಿ ಒಡ ಹುಟ್ಟಿರೋ ಜೊತೆಯಲ್ಲಿ, ಬಂಧುಗಳ ಜೊತೆಯಲ್ಲಿ ಒಂದು ಕ್ಲೇಶಗಳು ಬರುವಂಥ ಸಾಧ್ಯತೆ ಇದೆ. ಪಂಚಮದಲ್ಲಿ ಬುಧ, ಪುತ್ರ ಕಲಹ, ಮಕ್ಕಳೊಂದಿಗೂ ಸಹಿತವಾಗಿ ಕಿರಿಕಿರಿಗಳು, ಯಾವುದೋ ಒಂದು ಸಣ್ಣ ವಿಚಾರಕ್ಕಾಗಿ ಮಕ್ಕಳ ಜೊತೆಯಲ್ಲಿ ಇದು ಕಲಹಗಳು, ಜಗಳ ಆಗುವಂಥ ಸಾಧ್ಯತೆಗಳಿರುತ್ತೆ. ನಿಮಗೆ ಇವತ್ತಿನ ದಿವಸ ಬೇಕಾಗಿರುವಂಥದ್ದು ಲಕ್ಷ್ಮೀ ನರಸಿಂಹನ ಆರಾಧನೆ. ಎಲ್ಲ ರೀತಿಯಾದಂಥ ಕೆಟ್ಟದ್ದನ್ನು ಕಳೆಯಲಿಕ್ಕೆ ನರಸಿಂಹದೇವರು ಸು ಒಳ್ಳೆಯದಾಗಿರ್ತಕ್ಕಂಥ ಸುವಸ್ತುಗಳನ್ನು ನಮಗೆ ಪ್ರಾಪ್ತ ಮಾಡಿ ಮನಸ್ಸನ್ನು ಶಾಂತವಾಗಿಡಲಿಕ್ಕೆ ಮಹಾಲಕ್ಷ್ಮಿ ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಇವತ್ತಿನ ದಿವಸ ಮೀನ ರಾಶಿಯವರು ಮಾಡಿಕೊಳ್ಳಿ ಅಂತ ಹೇಳ್ತಾ, ಇವಿಷ್ಟು ದ್ವಾದಶ ರಾಶಿಗಳ ಚಂದ್ರ ಮತ್ತು ಅನ್ಯ ಗ್ರಹಗಳ ಸಂಚಾರದ ಶುಭ ಅಶುಭ ಫಲ ವಿಶ್ಲೇಷಣೆ. ಪಂಚಾಂಗರ್ತರು ಅದೇ ರೀತಿಯಾಗಿ ಜ್ಯೋತಿಷ್ಯರು ಹೇಳಿರುವಂಥ ವಿಚಾರವನ್ನು ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವೇ ನಿತ್ಯ ಭವಿಷ್ಯ ಕಾರ್ಯಕ್ರಮ. ಕಾರ್ಯಕ್ರಮದ ಕೊನೆಯ ಭಾಗದಲ್ಲಿರುವಂಥದ್ದು. ನಾಳೆ ದಿವಸವೂ ಸಹಿತವಾಗಿದೆ ಸಂದರ್ಭಕ್ಕೆ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.